ಸುಬ್ಬಯ್ಯ ಆಸ್ಪತ್ರೆಯ ಭಾಗವಾಗಿ ಅಕ್ಟೋಬರ್ ಹನ್ನೆರಡರಂದು ರೈನ್ಬೋ ಸ್ಕಿನ್ ಮತ್ತು ಹೇರ್ ಕ್ಲಿನಿಕ್ ಎಂಬ ಅತ್ಯಾಧುನಿಕ ಸೌಲಭ್ಯ ಹೊಂದಿರುವ ಕ್ಲಿನಿಕ್ ಅನ್ನು ಆರಂಭಿಸಲಾಗುವುದು ಎಂದು ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಅನುಭವ್ ಅನುಭವ ಜನ್ ಅನುಭವ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಕ್ಟೋಬರ್ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆಗೆ ಕುವೆಂಪು ರಸ್ತೆಯಲ್ಲಿರುವ ಕ್ಲಿಪ್ ಕ್ಲಿಪ್ ಎಂಬ ಕ್ಲಿಪ್ ಎಂಸಿ ಪಕ್ಕದಲ್ಲಿರುವ ಋಷ್ಯಶೃಂಗ ಆರ್ಕೇಡ್ನಲ್ಲಿ ಈ ಕ್ಲಿನಿಕ್ ಶುಭಾರಂಭಗೊಳ್ಳಲಿದೆ. ಸುಬ್ಬಯ್ಯ ಆಸ್ಪತ್ರೆಯ ಆಡಳಿತ ಮಂಡಳಿಯ ವೈದ್ಯ ನಾಗೇಂದ್ರ ದಂಪತಿಗಳು ಇದನ್ನು ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು.
ಈ ಚರ್ಮ, ಲೈಂಗಿಕ ಮತ್ತು ಕಾಸ್ಮೆಟಾಲಜಿ ಮತ್ತು ಡಾಕ್ಟರ್ ಅನುಭವ ಹೇಳಿದಂಗೆ ಚರ್ಮ, ಕೂದಲು, ಬಾಡಿ ಯಾತಕ್ಕೆ ಈ ಸಪ್ರೇಟ್ ಒಂದು ಕ್ಲಿನಿಕ್ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ ಅಂದರೆ, ಒಂದು ಎಲ್ಲ ಆಸ್ಪತ್ರೆಯಲ್ಲೂ ಚರ್ಮದ ಚಿಕಿತ್ಸೆಗೆ ಫೆಸಿಲಿಟೀಸ್ ಇದೆ ಶಿವಮೊಗ್ಗದಲ್ಲಿ. ಬಟ್ ಈಗ ಏನಂತಂದರೆ ಈ ಸ್ಕಿನ್ ಅನ್ನೋದು ಈ ಪ್ರಿವೆಂಟಿವ್ ಮೆಡಿಸಿನ್ ಅಂದರೆ ಏನೂ ಕಾಯಿಲೆ ಇಲ್ಲದೇನೂ ಟ್ರೀಟ್ಮೆಂಟ್ ತಗೋಬೋದು, ಕಾಯಿಲೆ ಇದ್ದಾಗೂ ಟ್ರೀಟ್ಮೆಂಟ್ ತಗೊಳ್ಬೋದು. ಈಗ ಸಾರ್ವಜನಿಕರಿಗೆ ಕೆಲವು ಇಂಪಾರ್ಟೆಂಟ್ ಈಗ ಸ್ಕಿನ್ ಆ್ಯಂಡ್ ಡರ್ಮಟಾಲಜಿ ಅಥವಾ ಕಾಸ್ಮೆಟಾಲಜಿ ಅಂದರೆ ಏನು ಅನ್ನೋದು ಒಂದು ಎರಡು ಮೂರು ಪಾಯಿಂಟ್ ಹೇಳ್ತೀನಿ. ನಂಬರ್ ಒನ್, ಚರ್ಮದ ಎಲ್ಲ ರೋಗಗಳಿಗೂ ಚಿಕಿತ್ಸೆ ಆ್ಯಸ್ ಯೂಶ್ವಲ್ ಇರುತ್ತೆ. ಲೈಂಗಿಕ ರೋಗಗಳಿಗೂ ಸಹ ಚಿಕಿತ್ಸೆ ದೊರೆಯುತ್ತೆ ಈ ಸೆಂಟ್ರಲ್ಲಿ. ಹೇರ್ ಟ್ರಾನ್ಸ್ಪ್ಲಾಂಟೇಷನ್, ಹೇರ್ ಡಿಸೀಸ್ ಅದರ ರಿಲೇಟೆಡ್ ಇರುತ್ತೆ. ಮತ್ತು ಅತಿ ಮುಖ್ಯವಾಗಿ ರೀಕನ್ಸ್ಟ್ರಕ್ಷನ್ ಆಫ್ the skin. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ದೇಹದ ದೊಡ್ಡ ಅಂಗ ಅಂದರೆ ಚರ್ಮ. ಚರ್ಮ ಇಲ್ಲ ಅಂತ ಹೇಳಿದ್ರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಈಗ ನಂಬರ್ ಒನ್, ಹೆಣ್ಮಕ್ಳು ಒಂದು ಡಿಂಪಲ್ ಕ್ರಿಯೇಷನ್ ಮಾಡಬೇಕಂತ ಇರುತ್ತೆ. ಆ dimple creation is done in cosmetology. ವಯಸ್ಸಾಗ್ತಾ ಆಗ್ತಾ ಹಣೆ ಸುಕ್ಕಾಗುತ್ತೆ, ಚರ್ಮ ಜೋತ್ ಬೀಳುತ್ತೆ. ಅದನ್ನು ಲಿಫ್ಟ್ ಮಾಡಿ ಫಾರ್ಟಿ ಫೈವ್ ಫಿಫ್ಟಿ ಇಯರ್ ಇರ್ತಕ್ಕಂಥ ಮೇಲೋ ಫೀಮೇಲ್ ಇರ್ಬೋದು, ಅವರು ಯಂಗ್ ಲುಕ್ ಬರಾಗೆ ರೀಕನ್ಸ್ಟ್ರಕ್ಷನ್ ಆಫ್ the face ಸುಮಾರು ಕೇಸಸ್ಸು ಡಾಕ್ಟರ್ ಅನುಭವ ಮಾಡಿದ್ದಾರೆ. ಮತ್ತು ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್, ಈಗ ಬ್ರೆಸ್ಟು ವಯಸ್ಸಾಗ್ತಾ ವಯಸ್ಸಾಗ್ತಾ ಇದಾಗುತ್ತೆ, ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡಿ ಇಂಪ್ಲಾಂಟ್ ಮಾಡೋದು ಆ ಫೆಸಿಲಿಟೀಸು ಇದೆ. ಮತ್ತು ಎಲ್ಲ ರೀತಿ ಚಿಕಿತ್ಸೆಗಳಿಗೆ different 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 machines are there. Actually ಎಷ್ಟು ವೆರೈಟಿ ಮೆಷಿನ್ಸು ನಾವು American F D A approved machines which is no side effects ಆ ಟೈಪ್ ಇದೆ. ಸೊ ಇದು ವಿಶೇಷತೆ ಈ ಈ ಈ ಕ್ಲಿನಿಕ್ಕಿಗೆ. ಆ್ಯಕ್ಚುಲಿ ಇದು actually it's a part of the medical college. It is put in the city. Of course from the group of Max and Subbaiah ಇದನ್ನೊಂದು ಸಪ್ರೇಟಾಗಿ ಡರ್ಮಟಾಲಜಿ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ಡರ್ಮಟಾಲಜಿ ಮಾಡಬೇಕು, ಇನ್ನೊಂದು ಅಡ್ವಾನ್ಸ್ಡ್ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಬೇಕಂತಲೂ ಇದ್ದೀವಿ. ನವಂಬರ್ ನವಂಬರ್ ಹದಿನೈದನೇ ತಾರೀಕು ಮೇಲೆ ಈ ತಾಯಿ ಮಕ್ಕಳ ಆಸ್ಪತ್ರೆ ಅವು ಮತ್ತೆ ಪ್ರೆಸ್ ಕಾನ್ಫರೆನ್ಸಿಗೆ ಬರ್ತೀವಿ. ಅದು ಓಪನ್ ಆಗುತ್ತೆ ಕುವೆಂಪು ರೋಡಲ್ಲಿ. ಈಗ ಇದು ರೈನ್ಬೋ ಅಂತಂದರೆ ಮಲ್ಟಿಪಲ್ ಕಲರ್ಸ್ ಅಂದರೆ ಇದು. ಹಾಗಾಗಿ ಬರೇ ಚರ್ಮ ಅಂತಲ್ಲ, ಎಲ್ಲ ರೀತಿ ಒಂದು ಹುಬ್ಬು ರೀಕನ್ಸ್ಟ್ರಕ್ಷನ್ ಇರ್ಬೋದು, ಎಲ್ಲ ರೀತಿಯೂ ಮಾಡಲಿಕ್ಕೆ ಡೇ ಕೇರ್ ಒಳಗಡೆ ಮಾಡ್ಬೋದು. ಇನ್ ಕೇಸ್ ಅಡ್ಮಿಷನ್ ಫೆಸಿಲಿಟಿ ಬೇಕಾಗುತ್ತೆ, ಯಾಕಂದರೆ ಯಾವುದೇ ಕೇಸನ್ನು ಲೈಟಾಗಿ ತಗೊಳಕ್ಕೆ ಬರಲ್ಲ, ಅನಸ್ತೀಶಿಯಾ ಕೊಟ್ಟು ಮಾಡಬೇಕಂತ ಪರಿಸ್ಥಿತಿ ಬಂದಾಗ ಅದನ್ನು ನಮ್ಮ ರೆಸ್ಪೆಕ್ಟಿವ್ ಹಾಸ್ಪಿಟ್ಲಲ್ಲಿ ಮಾಡಿ ಸೇಫಾಗಿ ಮಾಡಿಕೊಡ್ತೀವಿ, ಯಾವುದೇ ರಿಸ್ಕ್ ಇರೋದಿಲ್ಲ ಅನ್ನೋದು ಇದಿಷ್ಟು ಮಾಹಿತಿ. ಸ ಸಾರ್ವಜನಿಕರಿಗೆ ಇದು ಇಂಪಾರ್ಟೆಂಟ್. ಈ ಸೆಂಟರ್ನ ವಿಶೇಷತೆ ಏನಂದರೆ ಎಲ್ಲರೂ ಅಷ್ಟೇ. ಈಗ ಸರ್ ಸುಮಾರು ಜನ ಕೇಳಿದ್ರು ಯಾಕೆ ಗಂಡಸರಿಗೆ ಹೇರೋದು, ವಯಸ್ಸಾಗ್ತಾ ಟೆಸ್ಟೋಸ್ಟಿರಾನ್ ಎಫೆಕ್ಟ್ ಮೇಯ್ನ್ಲಿ. ಮತ್ತು ಲಾಸ್ಟ್ ನಾನು ಭರತ್ ಹೇಳಿದಂಗೆ ನಲವತ್ತೈದು ವರ್ಷಗಳಲ್ಲಿ ತುಂಬ ಚೇಂಜಸ್ ಆಗಿದೆ. Youngsters becoming ageing, it could be due to food effect ಅಥವಾ ಪೆಸ್ಟಿಸೈಡ್ಸ್ ಎಫೆಕ್ಟ್ ಇರ್ಬೋದು, ಅಥವಾ ನೇಚರ್ಸ್ ಎಫೆಕ್ಟ್ ಇರ್ಬೋದು, ಅಥವಾ ಗ್ಲೋಬಲ್ ಟೆಂಪ್ರೇಚರ್ ಚೇಂಜಸ್ ಇರ್ಬೋದು. ಮತ್ತು ಎಲ್ಲದಕ್ಕೂ ಇಂಪಾರ್ಟೆಂಟಾಗಿ ಜನರು ಮೊದಲು ಆರಾಮಾಗಿದ್ದರು, ಈಗ ಮೊಬೈಲು, ಟಿ ವಿ, ಮತ್ತು ರಾತ್ರಿ ಒಂದು ಗಂಟೆಗೆ ಮಲಗ್ತಿದ್ರು. ಮೊದಲೆಲ್ಲ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಹಳ್ಳಿಯಲ್ಲೆಲ್ಲ ಏಳು ಗಂಟೆಗೆ ಯಾರ ಮನೆಯಲ್ಲೂ ಲೈಟೇ ಇರ್ತಿರ್ಲಿಲ್ಲ. ಸೊ ಲೆವೆಲ್ ಆಫ್ ಸ್ಟ್ರೆಸ್ ನಾವು ಬೆಳೀತಾ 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 ನಾವು ದೊಡ್ಡದಾದಂಗೂ ತಲೆಭಾರ ಕಮ್ಮಿ ಆಗ್ಬೇಕಂತ ಮೋಸ್ಟ್ಲಿ ಕೂದಲು ಹೋಗುತ್ತೇನೋ ಅಂತ ತಮಾಷೆಗೆ ಹೇಳಿದ್ದಷ್ಟೇ. ಮತ್ತು ತಾವೇನಾದ್ರು ಇದ್ದರೆ ನಾನು ಉತ್ತರ.